ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಎಂಬಿ ಪಾಟೀಲ್ಗೆ, ನೀರು ಕೊಡದ ಅಧಿಕಾರಿಗಳಿಗೆ, ಜಾನುವಾರುಗಳಿಗೆ ನೀರು ಕೊಡದ ಅಧಿಕಾರಿಗಳಿಗೆ, ಜಾನುವಾರುಗಳಿಗೆ ನೀರು ಕೊಡದ ಅಧಿಕಾರಿಗಳಿಗೆ, ಕೆರೆಕಟ್ಟೆಗಳಿಗೆ ತುಂಬಿಸದ ನೀರಾವರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನೀರಾವರಿ ಅಧಿಕಾರಿಗಳಿಗೆ, ಅಜ್ಞಾನಿ ನೀರಾವರಿ ಅಧಿಕಾರಿಗಳಿಗೆ, ಅಯೋಗ್ಯ ನೀರಾವರಿ ಮಂತ್ರಿಗೆ, ಅಯೋಗ್ಯ ನೀರಾವರಿ ಮಂತ್ರಿಗೆ, ನೀರಾವರಿ ಸಚಿವರಿಗೆ.
ನಮ್ಮ ಸಂಬಂಧಪಟ್ಟ
ತೊಂದರೆ ಕೊಡ್ತಾರೆ ಅಂದ್ಬಿಟ್ಟು ಅಲ್ಲಿಗೆ ಪೈಪ್ ಲೈನ್ ಮಾಡುತ್ತೆ. ಈಗ ಅಲ್ಲಿಗೆ ಅಜ್ಜಿ ಹೇಳಿದಾಗ ತುಂಬುತ್ತೆ. ಬಂದೂರ್ಲಿರೋದು 100 ಕೋಟಿ ಖರ್ಚು ಮಾಡಿರೋದು ನಮ್ ಕಾವಲಿಗೆ ಬರಲ್ಲ. ಅಲ್ಲಿ ಹೊಸ್ತಾ ಮಾಡ್ಕ ತಗೊಬರೋದು ನೋಡಿ ಎಂತ ಸಮರ್ಥರು ಅವರು. ಇದು ಅಜ್ಜಿಯವ್ರು ಹೇಳುದು.
ಪಕ್ಕದವರು ಇವ್ರು ಯಾರು ಓಟ್ ಹಾಕ್ತಾ ಇಲ್ವಾ ಬುದ್ಧಿ?
ಈಗ
ಹಲವೂರವ್ರು ಯಾರು ಹಾಕ್ತಾ ಇಲ್ವಾ? ಆ ಶಾಸಕರಿಗೆ ಇವತ್ತು ಬಿಜೆಪುರದಲ್ಲಿ ಮಾತ್ರ ಓಟ್ ಹಾಕ್ತಾರೆ, ಇನ್ಯಾರಿಗೂ ಕಣ್ಣಿಲ್ವಾ?
ಹೌದು ಹೌದು, ಕೇಳ್ಬೇಕಲ್ಲ.
ನಾವೆಲ್ಲ ನೀರ್ ಕುಡಿದಿಲ್ವಾ? ನಾನು ದೊಡ್ಡಗೌಡನ ಕೊಪ್ಪಲು ಮೊರೆನಲ್ಲಿ ಮೀಟಿಂಗ್ ಮಾಡಿದಾಗ ಕೇಳಿದೆ, ಇದು ಕಾವೇರಿ ಕುಡಿ ನೀರು ಯೋಜನೆನ ಎಲ್ಲಾಕು ಕೊಟ್ರಿ, ಕಿರ್ಗಾಲ್ ಹೋಬ್ಳಿಯವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂತ. ಇವತ್ತು ಹೇಳ್ಬಿಟ್ಟು ಹೋದ್ರು ಇನ್ನೊಂದ್ ತಿಂಗಳಲ್ಲಿ ಮಾಡಿಸ್ಬಿಡ್ತೀನಿ ಅಂತ. ಒಂದು ವರ್ಷ ಆಯ್ತಾ ಇದೆ, ಇವತ್ ಗಂಟೆ ಕುಡಿಯೋ ನೀರು ಒಂದೇ ಒಂದು ತೊಟ್ಟು ಬಂದಿಲ್ಲ. ಏನ್ರಿ ಇವತ್ತು ಪರಿಸ್ಥಿತಿ? ಕೊನೆಗೆ ನಾವ್ ಹೇಳೋದು ಇಷ್ಟ ಬುದ್ಧಿ, ನಿಮ್ ಕೆರೆಗಳೆಲ್ಲ ಹೋದ ವರ್ಷ ತುಂಬ್ದವು, ಆದ್ರೆ ಈ ಪಕ್ಕದಲ್ಲಿರುವಂತ ಕಲ್ಕುಣಿ ಕೆರೆ, ಈ ಇದರಿಂದ ಯಾವ್ದು ಕಾಲುವೆಯಿಂದ ಬರೀ 100 ಮೀಟರ್ ದೂರದಲ್ಲಿರುವಂತ ಕಲ್ಕುಣಿ ಕೆರೆ ನೀರು ತುಂಬಿಲ್ಲ. ಎಷ್ಟು ರಾಜಕಾರಣ, ಎಷ್ಟು ಸ್ವಾರ್ಥ ಇದೆ ಅಂತ ಯೋಚನೆ ಮಾಡಿ.
ಹೌದು ಹೌದು ಹೌದು.
ಇವತ್ತಿನ ಜನ ನಮ್ಮ ಏನಾಗಿದೆ ಅಂದ್ರೆ, ಅಜ್ಜಿ ಹೇಳ್ಬೇಕಾದ್ರೆ ಒಂದ್ ಕಾರಣ ಅದ, ಏನು ಅಲ್ಲ, ದೊಡ್ಡಗೌಡನ ಕೊಪ್ಪಲಲ್ಲಿ ಆ ಕೆರೆ ನೀರು ತುಂಬಿಲ್ಲ ಅಂದ್ರೆ ಕುಡಿಯಕ್ಕೂ ನೀರ್ ಸಿಗ್ಲಿಲ್ಲ. ಮಿನಿಮಮ್ 20 ಬೋರ್ ಹಾಕ್ತು ಸರ್ಕಾರ, 20 ಬೋರಲ್ಲಿ ಒಂದು ಬೋರಲ್ಲೂ ಕೂಡ ನೀರ್ ಬಂದಿಲ್ಲ. ಇವತ್ ಗಂಟ ಅವ್ರ ಪರಿಸ್ಥಿತಿ ಹೇಳ್ತಿರೋದು ಡೆಂಗು ಜ್ವರಕ್ಕೆ ತುತ್ತಾದಂತ ಜನ ದೊಡ್ಡಗೌಡನ ಕೊಪ್ಪಲಲ್ಲಿ ಅವ್ರೆ. ಬೇಕಾದ್ರೆ ಯಾರನ್ನ ಬೇಕಾದ್ರೆ ಕೇಳಿ, ನೀರ್ ಇಲ್ದೇನೆ ಅಲ್ಲಿ ಬಂದು ಫ್ಲೋರೈಡ್ ನೀರ್ನೇ ಕುಡಿದ್ರು. ಫ್ಲೋರೈಡ್ ನೀರ್ ಕುಡಿದ್ಮೇಲೆ ಏನಾಗ್ಬೇಕು ಜನಗಳ ಪರಿಸ್ಥಿತಿ? ಕೇಳುವಂತ ಜನ ಯಾರು ಇಲ್ವಾ? ಇದ್ದೇ ಇರ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಗೆ ತಕ್ಕ ಶಾಸ್ತಿ ಮಾಡ್ತಾರೆ. ಮಾಡುವವರೆಗೂ ನೀವೇನ್ ಮಾಡ್ತೀರಾ ಮಾಡ್ತಾ ಇರಿ, ಅದಕ್ಕೆ ಪ್ರತಿಫಲ ಸಿಗುತ್ತೆ ನಿಮ್ಗೆ ಯೋಚನೆ ಮಾಡೋದಂತ.
ನಮ್ಮೂರು ಈ ತರ ಒಣಗಿ ನಮ್ ದೇಶ ಈ ತರ ಇರ್ತಿರ್ಲಿಲ್ಲ. ಯಾವನೋ ಯಾವ ಪುಣ್ಯ ಅಂತ ಬಂದು ಉಳ್ಳಿ ಚಲಿಸ್ತೀನಿ ಅಂದ, ಉಳ್ಳಿ ತನ್ನ ದೇವೇಂದ್ರ ವೀಕಿನ ಉಳ್ಳಿ ಚಲ್ಸ್ಕೊಂಡು ಈಗ ಅವರು ಇಟ್ಕೊಂಡ ಇವರು ಇಟ್ಕೊಂಡು ನೀವ್ ಹಿಂಗೆಲ್ಲ ಆಡ್ತಾರೆ. ರೈತರು ಒಪ್ಪಿಸ್ಬಿಟ್ಟು ಹೋಗಕ್ ಬೈದಾರ್ಯ, ನಮ್ ನೀರ್ ಕೊಡ್ಸಕ್ ಬೈದಾರ್ಯ. ಮುಡುಕ್ತಾರ ಮುಂದದೆ ಇದು ಪಕ್ಕದ ದೊಡ್ಡ ತಾಯಿ ಕೆರೆ ನೀರು ಬರೀ ಹೋಯ್ತದೆ. ಈ ಬಳಗೆರ್ಗಿಲ್ಲ, ಈ ಕೆರೆಗಿಲ್ಲ, ಈ ಕೆರೆಗಿಲ್ಲ, ಮಿಕ್ಕೆರೆ ಕೆರೆಗಿಲ್ಲ, ಕೆರೆಗಳೆಲ್ಲ ನಮ್ಮ ಓಟ್ನಲ್ಲಿ ನಮಗೆ ಓಟ್ ಕೊಟ್ಟಿಲ್ವಾ? ನಿಮ್ ಶೈಲ ಬಂದು ನಿಂತಿಲ್ವಾ? ನಾವು ನಮ್ಮ ಊರಿನಲ್ಲಿ ಒಂದ್ ದೂರ ನೋಡಿ ನಮ್ಮ ಹೆಸರು ನಂಜಮ್ಮ ಅಂತ ಸ್ವಾಮಿ.
ವೆರಿ ಗುಡ್.
ಈ ಕೆರೆ ಒಣಗುವಾಗ ಹಿಂಗೆ
ಕಾರಣ
ತಡೆದು ಈ ದೇಶದಲ್ಲೆಲ್ಲ ನಾನು ಮಳವಳ್ಳಿ ಗಂಟ ಹಿಡಿದು ಬನ್ನೂರು ಗಂಟ ಮನುಷ್ಯರನ್ನ ನಿನ್ನೆ ಅಲ್ಲ, ಈ ಗೌರ್ಮೆಂಟ್ ಎಷ್ಟು ನಷ್ಟ ಮಾಡಿದ್ದಾರೆ.
ಬನ್ನೂರಲ್ಲಿ ಹಗಲು ರಾತ್ರಿ ಬನ್ನೂರು ಮೈಸೂರು ಅಂದ್ರೆ ಮನೆ.
ಆ ತರನು ಮಾಡ್ತಾರೆ.
ಆಗ ನಾವು ಬಾಗಣ ಕೊಟ್ಟಂತ ನಾವು ಸುಮಾರು
ಸತ್ಯ ಅದ, ನಮಗೂ ಇಷ್ಟಲ್ದಂತ ವಿಚಾರ ಇದು.
ಒಂದು 800 ಜನ ಸೇರಿದ್ವು ಅಲ್ಲಿ ಬಾಗಣ ಕೊಟ್ಟ ದಿನ. ನೋಡ, ಇದು ನಮ್ಮ ಅಭಿಮಾನದ ಪ್ರಶ್ನೆ. ಸಂಘದವ್ರೆ ನೀರು ಕೊಡೋದಾದ್ರೆ ಯಾಕೆ ಅಂದ್ರ ಅದಕ್ಕೆ ಅವರಪ್ಪಂದ ಇಂಜಿನಿಯರ್ ನೀರು ಬಿಡ್ಲಿಲ್ವಲ್ಲ, ಇಲ್ಲ ಅವರಪ್ಪಂದ ನಡ್ರಿ ಕೇಳೋಣ ಅಂತ ಅಂದ್ಬಿಟ್ಟು ಎಲ್ಲಾ ಜನಗಳಿಗೂ ನಾವು ಮೋಟಿವೇಶನ್ ಮಾಡಿದ್ವು. ಹಿಂಗಾಗಿದೆ ಏನ್ ಮಾಡೋಣ, ನಮ್ಮ ಹಲವಾರು ಮಿತ್ರರು ಹಗಲು ರಾತ್ರಿ ನಮ್ಗೆಲ್ಲ ಸಾಥ್ ಕೊಟ್ಟು ಜೋಳಿಗೆ ಹಾಕೊಂಡು ಜನಗಳ ಹತ್ರ ನೀವು ಎಷ್ಟು ಕೊಡ್ತೀರಿ, 10 20 ಕೊಟ್ಟರು ಸಂತೋಷ ಕಣೆ, ಡೀಸೆಲ್ ಹಾಕ್ಸ್ಕೊತೀವಿ ಅಂತ ಕೊಟ್ಟರು ಜನ ಎಲ್ಲ ಅವರೇ. ಸುಮಾರು ಒಂದು 3000 ಜನ ಕಾರ್ ಆಫೀಸ್ ಎದುರು 6 ಗಂಟೆ ಮನೆಗೆ ಹೊರಟ್ರು ಅವರು. ಕಂಟ ಹೋಗೋಕ್ಕಾಗಲ್ಲಪ್ಪ, ನಾವು 100 ಕಿಲೋಮೀಟರ್ ದೂರದಿಂದ ಬಂದು ಸಿಗಾ ಮುಚ್ಕೊಂಡು ನಿಮ್ಮಾಗೆ ನಮ್ಗೆ ಹೆಂಡತಿ ಮಕ್ಕಳಾರೆ ಕೂತ್ಕೊಳ್ಳಿ ಆಫೀಸ್ ನಿಮ್ಗೆ ಕುಂಡಿಸ್ತು, ಏನು ನೀವು ರೈಟಿಂಗ್ ಕೊಡ್ಬೇಕು ನಮ್ಗೆ ಅಂದೆ. ನೀನು ನೀರು ಬಿಟ್ಟಿಲ್ಲ ಮೊನ್ನೆ ದಿನ ಅದ್ರು ತಾವು ದಯಮಾಡಿ ಆ 3 ತಿಂಗಳು ನೀರು ಕೊಟ್ಟಾಗ ಪ್ರತಿಯೊಂದು ಪಂಪ್ ಸೆಟ್ಲು 50-60 ಅಡಿ ನೀರಿತ್ತು. ಕುಡಿಯೋ ನೀರಿರೋದು ಗೌಣ, ನಮಗೆ ಬೇಕೇ ಇಲ್ಲ ಅದು. ಎಲ್ಲ ಹಗ್ಗ ಬಿಟ್ರು ಸಿಕ್ಕೋ ಬೋರ್ವೆಲ್ ಹಾಕಿರೋಲ್ಲ, ಇರೋ ಕಡೆ ಜಾಸ್ತಿ ಹೋಯ್ತಲ್ಲ ನೀರು. ಅದು ಒಂದು ಸಮಸ್ಯೆ ಬಗೆಹರಿಸ್ಬಿಟ್ರೆ ಬಿಜಾಪುರದ ಸಂಘ ಏಡಾಗೋಯ್ತು ಅಂತ ತೀರ್ಮಾನ ಮಾಡ್ಬಿಟ್ಟು ಅಲ್ಲಿಗೊಂದು ಹೊಸ ಲೈನ್ ಮಾಡ.
ತುಂಬಬೇಕು ಅನ್ನೋದು ನಮ್ಮ ಪ್ರಮುಖ ಬೇಡಿಕೆ. ಇದು JDS ಅವ್ರದ್ದು ಅಲ್ಲ, ಬಿಜೆಪಿ ಅವ್ರದ್ದು ಅಲ್ಲ, ಕಾಂಗ್ರೆಸ್ ಅವ್ರದ್ದು ಅಲ್ಲ. ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಹೊಸ ಸಾಕಿದ್ರೆ ಕಾಂಗ್ರೆಸ್ ಅವ್ರು ಸಾಕಿದ್ರು ಹಾಲೇ ಕೊಡುದು, JDS ಅವ್ರು ಸಾಕು ಹಾಲನ್ನೇ ಕೊಡುದು. ಭತ್ತನ ದಲಿತರು ನೆಟ್ಟರು ಭತ್ತನೇ ಬರುದು, ಒಕ್ಕಲಿಗರು ನೆಟ್ಟರು ಭತ್ತನೇ ಬರುದು. ನಮ್ಮ ಹೋರಾಟ ಎಲ್ಲಾ ಸಮುದಾಯದ ವರ್ಗವಾದಂತ ರೈತ ಹೋರಾಟ ಆಗಿರೋದ್ರಿಂದ ಈ ಭಾಗದ ಎಲ್ಲಾ ಜನಾಂಗದವರು, ಎಲ್ಲಾ ಪಕ್ಷದವರು ಸಂಪೂರ್ಣವಾಗಿ ಮಾಧ್ಯಮದವರು ಯಾವ ರೀತಿ ಸಪೋರ್ಟ್ ಮಾಡ್ತಾವ್ರೆ ಅವಕಾಶವನ್ನು ಮಾಡಿಕೊಟ್ಟು ಈ ಭಾಗದ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ಜಾನುವಾರುಗಳಿಗೆ ಒಳ್ಳೇದಾಗುವಂಗೆ, ಮತ್ತೆ ನಲ್ಲಿ ನೀರು ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ಕುಡಿಯೋಕೆ ನೀರಿಲ್ಲ, ಟ್ಯಾಂಕರ್ಲಿ ತುಂಬ್ತಾ ಇದ್ರೆ ಕ್ಲೋರೈಡ್ ಆಗಿ 70 ಭಾಗ ಈ ಭಾಗದಲ್ಲೆಲ್ಲ ಇಡೀ ನರಸೀಪುರ ತಾಲೂಕಲ್ಲಿ 70 ಭಾಗ ಕುಡಿಯೋಕೆ ಯೋಗ್ಯ ಅಲ್ಲ. ಯಾಕೆ ನನಗೆ ಗೊತ್ತಿರೋ ಇಂಟೆಲಿಜೆನ್ಸ್ ಮಾಹಿತಿ ಪ್ರಕಾರವಾಗಿ ನಾವು ಯಾಕೆ ಹೇಳ್ತಾ ಇಲ್ಲ ಅಂದ್ರೆ, ಆಫೀಸರ್ಸ್ಗಳು ಈಗ ಇರ್ತಕ್ಕಂಥ ನೀರು ಕೂಡ ಸರಿಯಾಗಿಲ್ಲ ಅಂತರ್ಜಲ ಅಂತ ಗೊತ್ತಾದ್ರೆ ಇನ್ನೂ ಹಾರ್ಟ್ ಅಟ್ಯಾಕ್ ಮಾಡ್ಕೊಂಡ್ಬಿಡ್ತಾರೆ ಜನ. ಅಯ್ಯಪ್ಪ ಆ ನೀರು ಕುಡಿನೋ ಈ ನೀರು ಕುಡಿನೋ ಯಾವುದೂ ಸರಿ ಇಲ್ಲ ಅಂತ. ಹೆಂಗ್ ಶಕ್ತಿ ಬಾಡಿಲಿ ಎಲ್ಲಿ ಗಂಟೆ ಶಕ್ತಿ ಆಗಿರ್ತದೆ ಅಲ್ಲಿ ಗಂಟೆ ಎಲ್ಲಾ ರೋಗವನ್ನು ಹೊಡೆದು ನಾವು ಬದುಕಲಿಕ್ಕೆ ಸಹಕಾರ ಆಯ್ತದೆ. ಹಂಗ ಈ ಭಾಗದ ಎಲ್ಲಾ ಕೆರೆ ಕಟ್ಟೆಗಳಿಗೂ ನೀರು ತುಂಬಿಸುವವರೆಗೂ ಈ ಜಾಗವನ್ನ ಕದಲೋದಿಲ್ಲ.
SCR executive engineer ಬಂದು ತತ್ಕ್ಷಣವಾಗಿ ಉತ್ತರಿಸಬೇಕು. ಇಲ್ಲ ಅನ್ನೋ ಒಂದು ಅರ್ಧ ಗಂಟೆನ ಮುಕ್ಕಾಲು ಗಂಟೆನ ನೋಡಿ ನಮ್ಮ ಚಳುವಳಿಯನ್ನ ನಾವು ಕಿರ್ಗಾಲ್ ರಸ್ತೆಗೆ ವರ್ಗಾವಣೆಯನ್ನು ಮಾಡ್ತೇವೆ ಅಂತ ಈ ಮೂಲಕ ಎಲ್ಲ ಬಾಂಧವರನ್ನು ಕೋರ್ತಾ ಇದ್ದೀನಿ.